Aditya Lokesh YouTube channel ವೀಕ್ಷಕರಿಗೆ ಆದಿತ್ಯ ಲೋಕೇಶ್ ಮಾಡ್ತಾ ಇರ್ತಕ್ಕಂಥ ನಮಸ್ಕಾರಗಳು. ಇಂದಿನ ಸಂಚಿಕೆಯಲ್ಲಿ ಡಾಕ್ಟರ್ ಎಸ್ ಪಿ ಯೋಗಣ್ಣ ಅವರು ವೈದ್ಯ ವೈದ್ಯಕೀಯ ಸಾಹಿತಿ ಮತ್ತು ಸಿಹಿಮೂತ್ರ ರೋಗ ತಜ್ಞರು ಮತ್ತು ಅಧ್ಯಕ್ಷರು, ಶಿವಯೋಗ ಆಸ್ಪತ್ರೆ, ರಾಮಕೃಷ್ಣ ನಗರ, ಮೈಸೂರು. ಇವರು ಸಕ್ಕರೆ ಕಾಯಿಲೆ ಬಂದ ಮೇಲೆ ಅದಕ್ಕೆ ಉಪಚಾರ ಹೇಗೆ, ಅದರ ಔಷಧಿಗಳನ್ನು ಔಷಧಿಗಳನ್ನು ಮಾಡೋದು ಹೇಗೆ, ಯಾವ ಥರ ಔಷಧಿಗಳು ತೆಗೆದುಕೊಳ್ಬೇಕು, ಅದು ಯಾವ ರೀತಿ ಮುಂಜಾಗ್ರತೆ ಕ್ರಮವನ್ನು ಕಳಿಸ್ಬೇಕು ಮತ್ತು ಈ ಸಕ್ಕರೆ ಕಾಯಿಲೆಗಳ ಬಗ್ಗೆ ಈ ಜಾಹೀರಾತುಗಳಲ್ಲಿ, ಯೂಟ್ಯೂಬ್ ಚಾನಲ್ಗಳಲ್ಲಿ ಬರ್ತಾ ಇರ್ತಕ್ಕಂಥ ಹಲವಾರು ಜಾಹೀರಾತುಗಳಿದೆ. ಅದರಲ್ಲಿ ಎರಡು ಇಪ್ಪತ್ತು ವರ್ಷದ ಡಯಾಬಿಟಿಕ್ ಇರ್ಬೋದು, ಅದನ್ನು ರಿವರ್ಸಲ್ ಮಾಡ್ಬೋದು ಅಂತ ಸುಮಾರು ಜಾಹೀರಾತುಗಳು ಬರ್ತಾ ಇದೆ. ಅದು ಸತ್ಯಾಸತ್ಯತೆಗಳ ಬಗ್ಗೆ ದಯಮಾಡಿ ತಿಳಿಸ್ಕೊಡ್ಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ. ನಮಸ್ಕಾರ ಸರ್.
ನಮಸ್ಕಾರ. ಸಕ್ಕರೆ ಕಾಯಿಲೆ ಬಗ್ಗೆ ಹಲವಾರು ತಪ್ಪು ಅಭಿಪ್ರಾಯಗಳು ಮತ್ತು ಮೂಢನಂಬಿಕೆಗಳು ಮತ್ತು ಸಕ್ಕರೆ ಕಾಯಿಲೆನ ಪೂರ್ಣವಾಗಿ ವಾಸಿ ಮಾಡಿಬಿಡ್ತೇವೆ ಅಂತಕ್ಕಂಥ ಜಾಹೀರಾತುಗಳು, ಇವೆಲ್ಲವುಗಳ ಹಿನ್ನೆಲೆಯಲ್ಲಿ ಸಕ್ಕರೆ ಕಾಯಿಲೆಗೆ ಚಿಕಿತ್ಸೆ ಏನು, ಇದನ್ನು ಪೂರ್ಣವಾಗಿ ವಾಸಿ ಮಾಡಬಹುದೇ ಅನ್ನೋದನ್ನು ವೈಜ್ಞಾನಿಕವಾಗಿ ನೀವು ತಿಳ್ಕೊಳ್ಬೇಕು. ಇಡೀ ಪ್ರಪಂಚದಲ್ಲಿ ಸಕ್ಕರೆ ಕಾಯಿಲೆಯನ್ನು ಪೂರ್ಣವಾಗಿ ವಾಸಿ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದು ವೈಜ್ಞಾನಿಕವಾದಂಥ ಅಂಶ. ಹಾಗೇನಾದರೂ ಮಾಡಿ ತೋರಿಸಿದ್ರೆ ಅವರಿಗೆ ನೊಬೆಲ್ ಪ್ರಶಸ್ತಿನೇ ಬಹುಶಃ ಕೊಟ್ಬಿಡ್ಬೋದು ಅದು. ಆದರೆ ಸಕ್ಕರೆ ಕಾಯಿಲೆ ಸೂಕ್ತ ಚಿಕಿತ್ಸಾ ವಿಧಾನಗಳಿಂದ ಸಮರ್ಥವಾಗಿ ನಿಯ ನಿಯಂತ್ರಿಸಬಲ್ಲ ಮತ್ತು ಸಹಜ ಜೀವಾವಧಿಯನ್ನು ಕಳೆಯಬಲ್ಲ ದೇಹ ಸ್ನೇಹಿ ಕಾಯಿಲೆ. ಸೊ ಹಾಗಾಗಿ ಇದಕ್ಕೆ ಚಿಕಿತ್ಸಾ ವಿಧಾನಗಳೇನು ಅನ್ನೋ ತಿಳಿಯಕ್ಕಿಂತ ಮುಂಚೆ ಸಕ್ಕರೆ ಕಾಯಿಲೆ ದೃಢೀಕರಣ ಹೇಗೆ, ಒಮ್ಮೆ ಸಕ್ಕರೆ ಕಾಯಿಲೆ ಇದೆ ಅನ್ನೋದನ್ನು ನಾವು ದೃಢೀಕರಿಸ್ಕೊಳ್ಳೋದು ಹೇಗೆ? ಈ ರಕ್ತದ ಗ್ಲೂಕೋಸ್ ಪ್ರಮಾಣ ಅದು ನಿಮಿಷ ನಿಮಿಷಕ್ಕೂ ವ್ಯತ್ಯಾಸ ಆಗ್ತಾ ಇರುತ್ತೆ. ಇದು ಒಂದು ಸ್ಟ್ಯಾಟಿಕ್ ಫಿಗರ್ ಅಲ್ಲ. ದೇಹದ ರಕ್ತ ಗ್ಲೂಕೋಸು ನಿಮ್ಮ ದೈಹಿಕ ಶ್ರಮ, ಸೇವಿಸಿದ ಆಹಾರ, ಮಾನಸಿಕ ಒತ್ತಡ ಇವೆಲ್ಲವುಗಳು ಕೂಡ ಅವುಗಳಿಗೆ ಅನುಗುಣವಾಗಿ ಕ್ಷಣ ಕ್ಷಣಕ್ಕೂ ಬದಲಾಗ್ತಾ ಇರುತ್ತೆ. ಅದು ಎಷ್ಟೇ ಬದಲಾದ್ರೂ ಕೂಡ ಇದರ ಪ್ರಮಾಣ, ರಕ್ತದ ಗ್ಲೂಕೋಸ್ ಪ್ರಮಾಣ ಹಸಿದ ಹೊಟ್ಟೆನಲ್ಲಿ ಮಾಡಿದ್ರೆ ನೂರ ಹತ್ತು ಮಿಲಿಗ್ರಾಮ್ಗಿಂತ ಜಾಸ್ತಿ ಇರಬಾರ್ದು. ನೀವು ಆಹಾರವನ್ನು ತೆಗೆದುಕೊಂಡ ಸುಮಾರು ಒಂದೂವರೆ ಎರಡು ಗಂಟೆಗಳ ನಂತರ ಮಾಡಿದ್ರೆ ಯಾವ ಕಾರಣಕ್ಕೂ ಅದು ನೂರ ಅರವತ್ತು ನೂರೆಪ್ಪತ್ತು ಮಿಲಿಗ್ರಾಮ್ ಪರ್ ಡೆಸಿಲೀಟರ್ನ ದಾಟಬಾರ್ದು. ಸೊ ಯಾವಾಗ ಹಸಿದ ಹೊಟ್ಟೆಯ ಹನ್ನೆರಡು ಗಂಟೆಗಳ ಕಾಲ, ಅಂದರೆ ರಾತ್ರಿ ಹತ್ತು ಗಂಟೆಗೆ ಊಟ ಮಾಡಿದರೆ ಬೆಳಗ್ಗೆ ಹತ್ತು ಗಂಟೆಗೆ ನೀವು ರಕ್ತವನ್ನು ಪರೀಕ್ಷೆ ಮಾಡಬೇಕು. ಏನೂ ತೆಗೆದುಕೊಳ್ತಾನೆ, ಬೆಳಗ್ಗೆ ಏನೂ ತೆಗೆದುಕೊಳ್ತಾನೆ. ಇದು ಹಸಿದ ಹೊಟ್ಟೆಯ ರಕ್ತ ಗ್ಲೂಕೋಸ್ ಅಂತ ಕರಿತೀವಿ ಇದನ್ನು. ಇದನ್ನು ನಾವು ಪರೀಕ್ಷೆ ಮಾಡಿದ್ರೆ ನೂರ ಹತ್ತು ಮಿಲಿಗ್ರಾಮ್ ಒಂದು ಲೀಟರ್ ರಕ್ತಕ್ಕೆ ಅಷ್ಟನ್ನು ದಾಟಬಾರದು. ಏಕೆಂತಂದರೆ ರಕ್ತದ ಗ್ಲೂಕೋಸ್ ಪ್ರಮಾಣವನ್ನು ರಕ್ತದ ಸಹಜ ವ್ಯವಸ್ಥೆ ಏನಿದೆ, ಗ್ಲೂಕೋಸ್ ನಿಯಂತ್ರಣ ವ್ಯವಸ್ಥೆ, ಇದಕ್ಕಿಂತ ಮೀರಿ ಮೀರಲಿಕ್ಕೆ ಬಿಡಲ್ಲ. ಸೊ ಏನಾದರೂ ಅದು ಜಾಸ್ತಿ ಇದೆ ಅಂತಂದರೆ ಅದರಲ್ಲಿ ದೋಷ ಇದೆ, ಇನ್ಸುಲಿನ್ನಲ್ಲಿ ಶಕ್ತಿ, ಇನ್ಸುಲಿನ್ ಸಾಮರ್ಥ್ಯ ಮತ್ತು ಪ್ರಮಾಣದಲ್ಲಿ ದೋಷ ಇದೆ ಅಂತ ನಾವು ಪರಿಗಣಿಸಬೇಕಾಗುತ್ತೆ. ಆಹಾರ ತೆಗೆದುಕೊಂಡ ನಂತರ ಸೊ ಸುಮಾರು ಐವತ್ತು ಗ್ರಾಮ್ ಗ್ಲೂಕೋಸ್ ಇರ್ತಕ್ಕಂಥ ಸಿಗ್ತಕ್ಕಂಥ ಆಹಾರವನ್ನು ತೆಗೆದುಕೊಂಡು ಗ್ಲೂಕೋಸನ್ನು ನೇರವಾಗಿ ತೆಗೆದುಕೊಂಡ್ರೆ ಒಂದು ಒಂದೂವರೆ ಗಂಟೆಯ ನಂತರ. ಸೊ ಈಗ ಆಹಾರವನ್ನು ತೆಗೆದುಕೊಂಡ ನಂತರ ಅದು ಗ್ಲೂಕೋಸ್ ಆಗಿ ಪರಿವರ್ತನೆಯಾಗಿ ರಕ್ತಕ್ಕೆ ಬರಬೇಕು ಅಂದರೆ ಸುಮಾರು ಒಂದೂವರೆ ಗಂಟೆ ಎರಡು ಗಂಟೆ ಹೊಡೆಯುತ್ತೆ. ಅದ ನಂತರ ನೀವು ರಕ್ತವನ್ನು ತೆಗೆದ್ರೆ ಅದು ಯಾವ ಕಾರಣಕ್ಕೂ ಕೂಡ ನೂರ ಅರವತ್ತು ಮಿಲಿಗ್ರಾಮ್ಗಿಂತ ಮೇಲೆ ಹೋಗದಂಗೆ ಇನ್ಸುಲಿನ್ ನಿಯಂತ್ರಣ ಮಾಡುತ್ತೆ. ಅದನ್ನು ದಾಟಿದೆ ಅಂತಂದರೆ ಅವನಿಗೆ ಸಕ್ಕರೆ ಕಾಯಿಲೆ ಇದೆ ಅಂತ. ಆದರೆ ಗ್ಲೂಕೋಸು ಕ್ಷಣ ಕ್ಷಣಕ್ಕೂ ಬದಲಾಗೋ ದೆಸೆಯಿಂದ ಯಾವುದೋ ಒಂದು ಸಮಯದಲ್ಲಿ ಯಾವುದೋ ಒಂದು ಮಾನಸಿಕ ಒತ್ತಡ ಜಾಸ್ತಿ ಆಗುತ್ತೆ, ಯಾವತ್ತೋ ಒಂದಿನ ಒಂದಿನ ಹಸಿ ಒಂದು ಅತಿಯಾದ ಸಿಹಿ ತಿಂಡಿಗಳನ್ನು ತಿಂದಿರ್ತೀರಿ, ಅವತ್ತು ರಕ್ತ ಗ್ಲೂಕೋಸ್ ಸ್ವಲ್ಪ ನೂರ ಅರವತ್ತು ನೂರ ಎಪ್ಪತ್ತನ್ನ ದಾಟಿರ್ಬೋದು, ಒಂದು ಅವತ್ತು ದಾಟಿರ್ಬೋದು. ಹೀಗಾಗಿ ನಾವು ಸರಾಸರಿಯನ್ನು ನೋಡಬೇಕಾಗುತ್ತೆ. ಆ ಸರಾಸರಿ ಅಂತಂತಂದರೆ ಮೂರು ತಿಂಗಳ ಹಿಂದೆ ಇವತ್ತು ನೋಡಿದ್ರೆ ಇವತ್ತಿನ ಮೂರು ತಿಂಗಳ ಹಿಂದೆ ಹೇಗಿತ್ತು ಸರಾಸರಿಯ ರಕ್ತ ಗ್ಲೂಕೋಸ್ ಎಷ್ಟಿತ್ತು ಅನ್ನೋದನ್ನು ಬಹಳ ಮುಖ್ಯ ಸಕ್ಕರೆ ಕಾಯಿಲೆನ ದೃಢೀಕರಣ ಮಾಡೋದ್ರಲ್ಲಿ. ಹಾಗಾಗಿ ಅದನ್ನು glycosylated haemoglobin H B A one C ಅಂತ ಕರಿತೇವೆ. ಇವತ್ತು H B A one C ರಕ್ತದಲ್ಲಿ ನಾವು ಪರೀಕ್ಷೆ ಮಾಡಿದ್ರೆ ಅದು ಕಳೆದ ಮೂರು ತಿಂಗಳಲ್ಲಿ ಸರಾಸರಿ ರಕ್ತದ ಗ್ಲೂಕೋಸ್ ಎಷ್ಟಿತ್ತು ಅನ್ನೋದನ್ನು ತೋರಿಸುತ್ತೆ. ಇದು ಸಕ್ಕರೆ ಕಾಯಿಲೆ ದೃಢೀಕರಣ ಮತ್ತು ಸಕ್ಕರೆ ಕಾಯಿಲೆ ನಿಯಂತ್ರಣ ಇವೆರಡಕ್ಕೂ ಕೂಡ ನಾವು ನಿರ್ಧಾರ ಮಾಡೋದ್ರಲ್ಲಿ ಇದನ್ನು ನಾವು ಪರಿಗಣಿಸ್ತೇವೆ. ಯಾವತ್ತೋ ಒಂದು ದಿನ ಮಾಡಿದಂಥ ರಕ್ತ ಗ್ಲೂಕೋಸನ್ನು ನಾವು ಪರಿಗಣಿಸೋದಿಲ್ಲ. ಸೊ ಇದು ದೃಢೀಕರಣ ಆಗಬೇಕು ಅಂತಂದರೆ ಎಚ್ ಬಿ ಎ ಒನ್ ಸಿನ ನಾವು ತೆಗೆದುಕೊಳ್ತೇವೆ. ಯಾರು ನನಗೆ ಸಕ್ಕರೆ ಕಾಯಿಲೆ ವಾಸಿ ಆಗಿಬಿಟ್ಟಿದೆ, ನಾನು ಸಂಪೂರ್ಣವಾಗಿ ಸಕ್ಕರೆ ಕಾಯಿಲೆಯನ್ನು ಯಾವ ಔಷಧಿಗಳು ಇಲ್ದೇ ನಾನು ನಿಯಂತ್ರಣ ಮಾಡಿದ್ದೀನಿ ಅಂತ ನಂಬಬೇಕಾಗಿದ್ರೆ ಹಿಂದಿನ ಮೂರು ತಿಂಗಳ ಅವಧಿಯ ರಕ್ತ ಗ್ಲೂಕೋಸನ್ನು ತಿಳಿಸ್ತಕ್ಕಂಥ ಎಚ್ ಬಿ ಎ ಒನ್ ಸಿಯನ್ನು ನೀವು ನೋಡಬೇಕು. ಈ H B A one C ಪ್ರಮಾಣ ನಾ ಸಹಜವಾಗಿರ್ತಕ್ಕಂಥವರಲ್ಲಿ ಆರು ಆರು ಪಾಯಿಂಟ್ ಐದು ಶೇಕಡ ಇರುತ್ತೆ. ಇದು ಏಳನ್ನ ದಾಟಿದ್ರೆ ಏಳನ್ನು ದಾಟಿದ್ರೆ ಅದು ಸಕ್ಕರೆ ಕಾಯಿಲೆಯನ್ನು ನಿಯಂತ್ರಣ ನಿಯ ಸಕ್ಕರೆ ಕಾಯಿಲೆಯನ್ನು ತಿಳಿಸುತ್ತೆ. ಆರು ಪಾಯಿಂಟ್ ಐದುಕ್ಕಿಂತ ದಾಟಿದ್ರೆ ಅದು ಗಡಿಯ ರಕ್ತ ಸಕ್ಕರೆ ಕಾಯಿಲೆ ಅಂತಲೂ, ಏಳಾದರೆ ಸಕ್ಕರೆ ಕಾಯಿಲೆ ಖಂಡಿತ ಅಂತಲೂ, ಮತ್ತು ಎಂಟನ್ನು ದಾಟಿದ್ರೆ ಇದು ತೀವ್ರ ಪ್ರಮಾಣದ, ಎಂಟಕ್ಕಿಂತ ಜಾಸ್ತಿ ಆದರೆ ಅದು ತೀವ್ರ ಪ್ರಮಾಣದ ಸಕ್ಕರೆ ಕಾಯಿಲೆ ಅಂತ ನಾವು ನಿರ್ಧಾರ ಮಾಡ್ತೇವೆ. ಸಕ್ಕರೆ ಕಾಯಿಲೆಯ ತೀವ್ರತೆಯನ್ನು ನಾವು ನಿರ್ಧರಿಸುವುದರಲ್ಲಿ ಎಚ್ ಬಿ ಎ ಒನ್ ಸಿಯನ್ನು ನಾವು ತೆಗೆದುಕೊಳ್ತೇವೆ ವಿನಃ ಯಾವುದೇ ಬಗೆಯ ರಕ್ತ ಗ್ಲೂಕೋಸನ್ನಲ್ಲ ಅಂತಕ್ಕಂಥದ್ದನ್ನು ನೀವು ಅರ್ಥಕೋಬೇಕಾಗುತ್ತೆ. ಈ ದೃಢೀಕರಣ ಒಮ್ಮೆ ದೃಢೀಕರಣ ಆದ ನಂತರ ಚಿಕಿತ್ಸೆ ಏನು? ಚಿಕಿತ್ಸೆ ಜೀವನ ಶೈಲಿಯ ಚಿಕಿತ್ಸೆ, ಔಷಧ ಚಿಕಿತ್ಸೆ. ಔಷಧ ಚಿಕಿತ್ಸೆಯಲ್ಲಿ ಬಾಯಿ ಮೂಲಕ ನೀಡುವ ಔಷಧಗಳ ಚಿಕಿತ್ಸೆ, ಇನ್ಸುಲಿನ್ ಚಿಕಿತ್ಸೆ. ಸೊ ಜೀವನ ಶೈಲಿ ಬಹಳ ಮುಖ್ಯ. ಇದು ಜೀವನ ಶೈಲಿಯ ಕಾಯಿಲೆ. ನಾನು ಹಿಂದಿನ ಉಪನ್ಯಾಸದಲ್ಲಿ ಹೇಳಿದ ಹಾಗೆ ಇದು ಟೈಪ್ ಟು, ಸಾಮಾನ್ಯವಾಗಿ ಎಲ್ಲರಲ್ಲೂ ಕೂಡ ಟೈಪ್ ಟೂನೇ ಎರಡನೇ ವಿಧದ ಸಕ್ಕರೆ ಕಾಯಿಲೆನೇ ನಲವತ್ತೈದು ವರ್ಷಗಳ ನಂತರ ಬರುವವರಲ್ಲಿ ಎರಡನೇ ವಿಧದ ಸಕ್ಕರೆ ಕಾಯಿಲೆನೇ ಜಾಸ್ತಿ ಇರುತ್ತೆ. ಹಾಗಾಗಿ ಬಹುಪಾಲರಲ್ಲಿ ಇದು ವಂಶವಾಹಿನಿಗಳಲ್ಲಿ ಇರುತ್ತೆ, ಅವರ ತಂದೆ ತಾಯಿಗಳಿಗಿರುತ್ತೆ, ಅಥವಾ ತಂದೆ ತಾಯಿಗಳಿಬ್ಬರಿಗೂ ಇರ್ಬೋದು, ಅಥವಾ ಯಾರಾದರೂ ಒಬ್ಬರಿಗಿರ್ಬೋದು, ಅಥವಾ ಅವ್ರು ಯಾರಿಗೂ ಇದ್ರೂ ಕೂಡ ಅವರಲ್ಲಿ ವ್ಯಕ್ತವಾಗದೇ ಇರ್ಬೋದು. ಸೊ ಹಾಗಾಗಿ ಈ ಸಕ್ಕರೆ ಕಾಯಿಲೆ ಇದ್ದ ತಕ್ಷಣ ಅವರಿಗೆ ವಂಶವಾಹಿ ದೋಷ ಇದೆ ಅನ್ನೋದೇ ಅದು ಖಚಿತ. ಹಾಗಾಗಿ ಇಲ್ಲಿ ಪ್ರಚೋದಕಾತ್ಮಕ ಅಂಶಗಳನ್ನು ಜೀವನ ಶೈಲಿಯಿಂದ ನಿಯಂತ್ರಣ ಮಾಡಬೇಕಾಗುತ್ತೆ. ಒಂದು ಆಹಾರ ನಿಯಮ.
ಕಾರ್ಬೋಹೈಡ್ರೇಟ್ ಆಹಾರ ಪದಾರ್ಥಗಳನ್ನು ಲೋ ಕಾರ್ಬೋಹೈಡ್ರೇಟ್ ಡಯಟ್, ಕಾರ್ಬೋಹೈಡ್ರೇಟ್ ಪ್ರಮಾಣವನ್ನು ಕಡಿಮೆ ಮಾಡತಕ್ಕಂಥ ಆಹಾರ ನಿಯಮಗಳನ್ನು ಬದುಕಿನಲ್ಲಿ ರೂಪಿಸ್ಕೊಳ್ಬೇಕಾಗುತ್ತದೆ. ಪ್ರತಿಯೊಬ್ಬರಿಗೆ ಬರ್ತಕ್ಕಂಥ ಸಮತೋಲನ ಆಹಾರ, ಅವನ ದೇಹ ಎತ್ತರ ಮತ್ತು ತೂಕಕ್ಕೆ ಅನುಗುಣವಾಗಿ ಅವಶ್ಯಕವಿರ್ತಕ್ಕಂಥ ಕ್ಯಾಲೋರಿಯನ್ನು ನಿರ್ಧಾರ ಮಾಡಿಕೊಂಡು ಆ ಕ್ಯಾಲೋರಿನಲ್ಲಿ ಸುಮಾರು ಶೇಕಡ ಒಂದು ನಲ ಮೂವತ್ತು ನಲವತ್ತು ಭಾಗ ಮಾತ್ರ ಕಾರ್ಬೋಹೈಡ್ರೇಟ್ಗಳಿಂದ ಬರೋ ರೀತಿ ಆಹಾರ ನಿಯಮಗಳನ್ನು ರೂಪಿಸ್ಬೇಕಾಗುತ್ತೆ. ಅಂದರೆ ನೀವು ಅನ್ನ ಮತ್ತು ಅಂದರೆ ಅಕ್ಕಿ, ಅಕ್ಕಿಯ ಮೂಲದ ಮತ್ತು ಗೋಧಿ ಮೂಲದ, ಇನ್ನು ಸಿಹಿ ತಿಂಡಿಗಳ ಸಕ್ಕರೆ ಮೂಲದ, ಮತ್ತು ಈ ಕೆಲವರಲ್ಲಿ ಒಂದು ಅಭಿಪ್ರಾಯ ಇದೆ, ಈ ನವಣೆ ಇತ್ಯಾದಿಗಳನ್ನು ಸೇವಿಸಿದ್ರೆ ಸಕ್ಕರೆ ಕಾಯಿಲೆ ಹೋಗ್ಬಿಡುತ್ತೆ ಅಂತ. ಅವುಗಳ ದ ದ್ವಿಜ ಆ ಒಂದು ಸಿರಿಧಾನ್ಯಗಳಲ್ಲೂ ಕೂಡ ಸಕ್ಕರೆ ಇದೆ. ಇದನ್ನು ದಯಮಾಡಿ ಯಾರು ಕೂಡ ನಂಬೇಡಿ. ಸಿರಿಧಾನ್ಯಗಳಲ್ಲಿ ಕಾರ್ಬೋಹೈಡ್ರೇಟ್ ಪ್ರಮಾಣ ಕಡಿಮೆ ಇದೆ ಮತ್ತು ನಾರಿನ ಅಂಶ ಜಾಸ್ತಿ ಇದೆ. ಅವನ್ನು ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ತೆಗೆದುಕೊಂಡ್ರೆ ಅದು ಕೂಡ ಸಕ್ಕರೆ ಕಾಯಿಲೆಗೆ ಅನ್ನ ಅದು ಪ್ರಚೋದನೆ ಮಾಡ್ತದೆ ಅಂತಕ್ಕಂಥದ್ದು. ಹೀಗಾಗಿ ಆಹಾರ ನಿಯಮ ಬಹಳ ಮುಖ್ಯವಾದಂಥದ್ದು. ಸಮತೋಲನ ಆಹಾರ, ಆ ತರಕಾರಿಗಳನ್ನು ತೆಗೆದಬೇಕು. ಅಲ್ಲೂ ಕೂಡ ಆ ಸಕ್ಕರೆ ಇರತಕ್ಕಂಥ ತರಕಾರಿಗಳನ್ನು ಬಹಳ ಕಡಿಮೆ ಪ್ರಮಾಣದಲ್ಲಿ ತೆಗೆದುಕೊಳ್ಬೇಕು. ಅಂದರೆ ಯಾವುದು ಭೂಮಿಯ ಕೆಳಗೆ ಬೆಳೆಯುತ್ತದೋ, ಈಗ ಅದು ಆಲೂಗೆಡ್ಡೆ ಆಗ್ಬೋದು, ಬೀಟ್ರೂಟ್ ಆಗ್ಬೋದು, ಮೂಲಂಗಿ ಆಗ್ಬೋದು, ಇವೆಲ್ಲವುಗಳಲ್ಲೂ ಕೂಡ ಸ್ಟಾರ್ಚ್ ಅಂಶ ಪಿಷ್ಟ ಜಾಸ್ತಿ ಇರುತ್ತೆ, ಅದರಲ್ಲಿ ಗ್ಲೂಕೋಸ್ ಅಂಶ ಜಾಸ್ತಿ ಇರುತ್ತೆ. ಅವುಗಳು ತಿನ್ನಲೇಬಾರ್ದು ಅಂತಲ್ಲ, ಭಾಳ ಅತ್ಯಂತ ಪ್ರಮಾಣ ಕಡಿಮೆ ಪ್ರಮಾಣದಲ್ಲಿ ತಿನ್ನಬೇಕು. ಹಣ್ಣುಗಳಲ್ಲೂ ಕೂಡ ಫ್ರಕ್ಟೋಸ್ ಇರುತ್ತೆ. ಈಗ ದ್ರಾಕ್ಷಿ, ಸಪೋಟ ಇವೆಂಥ ಹಣ್ಣುಗಳಲ್ಲಿ ಸಕ್ಕರೆ ಅಂಶ ಜಾಸ್ತಿ ಇರುತ್ತೆ. ಅವು ಫ್ರಕ್ಟೋಸ್ ಇದ್ರೂ ಕೂಡ ಅದು ದೇಹದಲ್ಲಿ ಗ್ಲೂಕೋಸ್ ಆಗಿ ಅಂತಿಮವಾಗಿ ಪರಿವರ್ತನೆ ಆಗುತ್ತೆ. ಸೊ ಹೀಗಾಗಿ ಆಹಾರದಲ್ಲಿ ನೀವು ಬಹಳ ಅತ್ಯಂತ ಕಡಿಮೆ ಪ್ರಮಾಣದ ಕಾರ್ಬೋಹೈಡ್ರೇಟ್ ಶಕ್ತಿದಾಯಕ ಆಹಾರ ಪದಾರ್ಥಗಳನ್ನು ತೆಗೆದುಕೊಂಡು ನಾರಿನಾಂಶವನ್ನು ತರಕಾರಿ, ಹಣ್ಣುಗಳು, ಸೊಪ್ಪುಗಳು ಇವನ್ನ ಮಾಡ್ತಕ್ಕಂಥ ಒಂದು ಸಮತೋಲನ ಆಹಾರವನ್ನು ನೀವು ಆಹಾರ ತಜ್ಞರನ್ನು ಕೊಡು. ಇದು ಬಹಳ ಮುಖ್ಯ. ಆಹಾರ ನಿಯಂತ್ರಣ ಇಲ್ಲದೇ ಸಕ್ಕರೆ ಕಾಯಿಲೆ ನಿಯಂತ್ರಣ ಇಲ್ಲ. ಯಾವಾಗ ಸಕ್ಕರೆ ಕಾಯಿಲೆ ಮಧ್ಯಮ ವರ್ಗದಲ್ಲಿರುತ್ತೋ, ಅತ್ಯಲ್ಪ ಪ್ರಮಾಣದಲ್ಲಿರುತ್ತೋ ಅಂಥವರಿಗೆ ಆಹಾರ ಒಂದರಿಂದನೇ ಸಕ್ಕರೆ ಕಾಯಿಲೆಯನ್ನು ನಿಯಂತ್ರಣ ಮಾಡ್ಕೊಳ್ಬೋದು. ಅಥವಾ ಆ ಪ್ರಾರಂಭದಲ್ಲಿ ಔಷಧಿಗಳನ್ನು ಪ್ರಾರಂಭ ಮಾಡಿ ದೇಹದ ತೂಕವನ್ನು ಕಡಿಮೆ ಮಾಡಿಕೊಂಡು ಮತ್ತು ಧೂಮಪಾನ ಮದ್ಯಪಾನಗಳನ್ನು ಕಡಿಮೆ ಮಾಡಿಕೊಂಡು ವ್ಯಾಯಾಮಗಳನ್ನು ಕಡಿಮೆ ಮಾಡಿಕೊಂಡು ಮಾಡ್ಕೊಳ್ಳೋದ್ರಿಂದ ಆ ಅಂತಿಮ ದಿನಗಳಲ್ಲಿ ಔಷಧಿಗಳನ್ನು ಬೇಕಾದ್ರೂ ನಿಲ್ಲಿಸ್ಬೋದು. ಸೊ ಹಾಗಾಗಿ ಆಹಾರ ಬಹಳ ಮುಖ್ಯವಾದ ಪ್ರಮಾಣ. ನೆಕ್ಸ್ಟ್ ಬಹಳ ಮುಖ್ಯವಾಗಿ ಧೂಮಪಾನ ಮದ್ಯಪಾನ, ಬಹಳ ಮುಖ್ಯವಾಗಿ ಧೂಮಪಾನ ಮದ್ಯಪಾನವನ್ನು ಸಂಪೂರ್ಣವಾಗಿ ತ್ಯಜಿಸಬೇಕು. ವ್ಯಾಯಾಮ ಬಹಳ ಮುಖ್ಯ. ವ್ಯಾಯಾಮ ಮಾಡೋ ದೆಸೆಯಿಂದ ನಿಮ್ಮದು ದೇಹದ ತೂಕವನ್ನು ನಿಯಂತ್ರಣ ಮಾಡ್ಬೋದು. ವ್ಯಾಯಾಮದಿಂದ ಇನ್ಸುಲಿನ್ ಕಾರ್ಯ ಸಾಮರ್ಥ್ಯ ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ಇನ್ಸುಲಿನ್ ಕಡಿಮೆ ಇದ್ರೂ ಕೂಡ ಕಡಿಮೆ ಇರ್ತಕ್ಕಂಥ ಇನ್ಸುಲಿನ್ ಸಾಮರ್ಥ್ಯನೇ ಹೆಚ್ಚಾಗುತ್ತೆ. ಹಾಗಾಗಿ ವ್ಯಾಯಾಮ, ದಿನನಿತ್ಯದ ವ್ಯಾಯಾಮ, ಎಂತಹ ವ್ಯಾಯಾಮ ಅಂತ ವೆರಿ ಇಂಪಾರ್ಟೆಂಟ್. ಸೊ ಎರಡು ಪ್ರತಿನಿತ್ಯ ಎರಡು ಕಿಲೋಮೀಟರ್ ನಡಿಗೆ, ಅದು ಈಜೋದಾಗ್ಬೋದು, ಸೈಕಲಿಂಗ್ ಮಾಡ್ಬೋದು. ಹೀಗಾಗಿ ಸಕ್ಕರೆ ಕಾಯಿಲೆಗಳು ವ್ಯಾಯಾಮ ಮಾಡುವಾಗ, ಅದರಲ್ಲೂ ಕೂಡ ಇನ್ಸುಲಿನನ್ನು ತೆಗೆದುಕೊಳ್ಳತಕ್ಕಂಥವರು ವ್ಯಾಯಾಮ ಮಾಡುವಾಗ ಮತ್ತು ಮಾತ್ರೆಗಳನ್ನು ತೆಗೆದುಕೊಂಡು ವ್ಯಾಯಾಮ ಮಾಡುವಾಗ ಅವರ ರಕ್ತ ಗ್ಲೂಕೋಸ್ ಭಾಳ ಕಡಿಮೆ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ವೈದ್ಯರ ಸಲಹೆಯನ್ನು ತಗೊಳ್ಬೇಕಾಗುತ್ತೆ. ಹಾಗಾಗಿ ಕನಿಷ್ಠ ಮೂವತ್ತು ನಿಮಿಷದ ಯಾವುದೇ ಬಗೆಯ ಒಂದು ವ್ಯಾಯಾಮ ಬಹಳ ಮುಖ್ಯ ಸಕ್ಕರೆ ಕಾಯಿಲೆ ರೋಗಿಗಳಿಗೆ. ಇನ್ನೊಂದು, ನೀವು ಕ್ರಿಯಾಶೀಲವಾದಂತಹ ಬದುಕಿರಬೇಕು. ಕೂತು ಕೆಲಸ ಮಾಡ್ತಕ್ಕಂಥದ್ದಲ್ಲ, ಏನಾದರೂ ಒಂದು ಕೆಲಸವನ್ನು ಹಿಡ್ಕೊಂಡು ಕ್ರಿಯಾಶೀಲವಾಗಿ ಕೆಲಸವನ್ನು ಮಾಡ್ತಕ್ಕಂಥ ಒಂದು ಕ್ರಿಯಾಶೀಲವಾದಂಥ ಒಂದು ದೈನಂದಿನ ಬದುಕು ಕೂಡ ಇನ್ಸುಲಿನ್ ಪ್ರಮಾಣವನ್ನು ಕಡಿಮೆ ಮಾಡುತ್ತೆ, ಕಾರ್ಯದಕ್ಷತೆಯನ್ನು ಜಾಸ್ತಿ ಮಾಡುತ್ತೆ. ಇನ್ನೊಂದು ಮಾನಸಿಕ ಒತ್ತಡ, ಅದು ಕೂಡ ಸಕ್ಕರೆ ಕಾಯಿಲೆ ಕಡಿಮೆ ಮಾಡೋದ್ರಿಂದ ನೆಮ್ಮದಿಯ ದಿನನಿತ್ಯ ದಿನನಿತ್ಯ ಆಧ್ಯಾತ್ಮಿಕ ಆಲೋಚನೆಗಳು, ಆಧ್ಯಾತ್ಮಿಕ ಜೀವನ ಶೈಲಿ, ಯೋಗಾಭ್ಯಾಸ ಇವೆಲ್ಲವೂ ಕೂಡ ಒಂದು ಜೀವನ ಶೈಲಿಯ ಪರಿಮಿತಿನಲ್ಲಿ ಬರ್ತವೆ. ಈಗ ಜೀವನ ಶೈಲಿಯನ್ನು ಒಂದು ದಿನ ಪಾಲಿಸಿ ಹತ್ತು ದಿನ ಬಿಟ್ಟರೆ ಅದೇನು ಪ್ರಯೋಜನ ಇಲ್ಲ. ಪ್ರತಿ ಕ್ಷಣ ಪ್ರತಿನಿತ್ಯ ನೀವು ಜೀವನ ಶೈಲಿಯನ್ನು ಪಾಲಿಸಬೇಕು. ಕನಿಷ್ಠ ನಾಲ್ಕರಿಂದ ಆರು ಗಂಟೆಗಳ ಕಾಲ ನಿದ್ದೆ ಮಾಡಬೇಕು. ಸೊ ಇವೆಲ್ಲವನ್ನು ಕೂಡ ನೀವು ಮಾಡ್ಕೊಂಡ್ರೆ ಜೀವನ ಶೈಲಿ ಬದಲಾವಣೆ ಸಕ್ಕರೆ ಕಾಯಿಲೆ ನಿಯಂತ್ರಣದಲ್ಲಿ ಪ್ರಮುಖವಾದಂತಹ ಪಾತ್ರ ವಹಿಸುತ್ತೆ. ಶೇಕಡ ಅರವತ್ತರಷ್ಟು ಚಿಕಿತ್ಸೆ ಜೀವನ ಶೈಲಿಯಿಂದ ಅಂತಕ್ಕಂಥದ್ದನ್ನು ನೀವು ಗಮನದಲ್ಲಿಟ್ಕೊಳ್ಬೇಕು. ಈ ಜೀವನ ಶೈಲಿಯ ಚಿಕಿತ್ಸೆಯನ್ನು ನಾವು ಹೇಳುವಾಗ ಬಹುಪಾಲು ಜನ ನಾವು ಸಕ್ಕರೆ ಕಾಯಿಲೆಯನ್ನು ರಿವರ್ಸ್ ಮಾಡಿಬಿಡ್ತೇವೆ, ವಾಸಿ ಮಾಡಿಬಿಡ್ತೇವೆ, ನೀವು ಯಾವುದೋ ಒಂದು ಔಷಧಿಯನ್ನು ತೆಗೆದುಕೊಂಡ್ರೆ ಅದರಲ್ಲಿ ಅದರಿಂದ ಅದರಿಂದ ನೀವು ಒಂದು ಕೆ ಜಿ ಇಲ್ಲಿ ಆಡಬೇಕಾದ್ರೂ ತಿನ್ಬೋದು ಅಂತಕ್ಕಂಥ ತಪ್ಪು ಜಾಹೀರಾತುಗಳನ್ನು ಕೊಡ್ತಾ ಇದ್ದಾರೆ. ದಯವಿಟ್ಟು ನೀವು ಯಾರೂ ಕೂಡ ಆ ಒಂದು ಜಾಹೀರಾತುಗಳಿಗೆ ನೀವು ಮನ್ನಣೆಯನ್ನು ಕೊಡಬೇಡಿ. ಹಾಗಾಗಿ ಎಷ್ಟೋ ಜನ ತಮ್ಮ ಕಿಡ್ನಿ ಕಳ್ಕೊಂಡಿದ್ದಾರೆ, ಮೆದುಳನ್ನು ಕಳ್ಕೊಂಡಿದ್ದಾರೆ, ಹಾರ್ಟನ್ನು ಕಳ್ಕೊಂಡಿದ್ದಾರೆ. ಆಸ್ಪತ್ರೆಗಳಿಗೆ ಗಂಭೀರ ಸ್ವರೂಪದ ಕಾಯಿಲೆಯನ್ನು ತೆಗೆದುಕೊಂಡು ಆಸ್ಪತ್ರೆಗಳಿಗೆ ಬರ್ತಾ ಇರ್ತಕ್ಕಂಥದ್ದನ್ನು ನಾವು ಪ್ರತಿನಿತ್ಯ ನೋಡ್ತೇವೆ. ಬಹಳ ಜೀವನ ಶೈಲಿಯ ಬದಲಾವಣೆಯಿಂದ ಹಿಮ್ಮೆಟ್ಟಿಸ್ಬೋದು, ನಿಯಂತ್ರಣ ಮಾಡ್ಬೋದು. ಆದರೆ ನೀವು ಈ ಜೀವನ ಶೈಲಿಯನ್ನ ಹಳಿ ತಪ್ಪಿಸಿದ್ರೆ, ಈ ನಿಯಮಗಳನ್ನು ನೀವು ಸಡಲ ಮಾಡಿದ್ರೆ ಸಕ್ಕರೆ ಕಾಯಿಲೆ ಮರುಕಳಿಸುತ್ತೆ. ಸೊ ಹಾಗಾಗಿ ಸಕ್ಕರೆ ಕಾಯಿಲೆ ಸಂಪೂರ್ಣವಾಗಿ ವಾಸಿ ಆಯಿತು ಅಂದ್ರೆ ಏನು ಅಂದರೆ, ನೀವೇನೂ ನಿಗಾ ಕೊಡ್ದೇನೆ ಇಷ್ಟ ಬಂದಂತೆ ತಾವಿದ್ದುಕೊಂಡು ಏನೆಲ್ಲವನ್ನೂ ತಿಂದ್ಕೊಂಡು ಅವೆಲ್ಲನೂ ಮಾಡು ಕೂಡ ನಿಮ್ಮ ರಕ್ತ glucose H B A one C ಅದು ಸಹಜವಾಗಿದೆ ಅಂದರೆ ಮಾತ್ರ ಕಾಯಿಲೆ ವಾಸಿಯಾಗಿದೆ ಅಂತಕ್ಕಂಥದ್ದು. ಈಗ ಇಲ್ಲದೆ ಇದ್ದರೆ ಅದು ಎಲ್ಲೋ ಒಂದು ದಿನ ನೀವು ಪರೀಕ್ಷೆ ಮಾಡ್ತಕ್ಕಂಥ ರಕ್ತ ಗ್ಲೂಕೋಸಿಂದ ನೀವು ಅದನ್ನು ಅಳಿಬೇಡಿ. ಸಕ್ಕರೆ ಕಾಯಿಲೆ ಮೌನ ಕೊಲೆಗಡುಕ. ಸಕ್ಕರೆ ಕಾಯಿಲೆ ರಕ್ತ ಗ್ಲೂಕೋಸ್ ಏರಿಕೆ ಆಗಿದ್ದಾಗ ಆ ಏರಿಕೆ ಆಗಿದ್ದು ಎಷ್ಟು ಗಂಟೆ ಏರಿಕೆ ಆಗಿತ್ತೋ ಅಷ್ಟು ಡ್ಯಾಮೇಜನ್ನು ಮಾಡುತ್ತೆ. ಸೊ ನೀವು ಗುಪ್ತವಾಗಿ ಏನೂ ತೊಂದರೆ ಇಲ್ಲದೆ ಇದ್ರೂ ಕೂಡ ನಿಮ್ಮ ರಕ್ತ ಗ್ಲೂಕೋಸ್ ಜಾಸ್ತಿ ಇರ್ಬೋದು. ಸೊ ಹಾಗಾಗಿ ನೀವು ನಾ ಎಲ್ಲನೂ ಬಿಟ್ಬಿಟ್ಟಿದ್ದೀನಿ, ನನಗೆ ಹಸಿವು ಹಸಿವಾಗಲ್ಲ, ಹಸಿವು ಈಗ ಮೂತ್ರ ವಿಸರ್ಜನೆ ಏನಾಗಲ್ಲ, ನಾನು ಚೆನ್ನಾಗಿದ್ದೀನಿ ಅಂತ ಅಂತ ನೀವು ಅಂದ್ಕೊಳ್ಬೇಡಿ. ಹಾಗಾಗಿ ಔಷಧಿಗಳ ಬಗ್ಗೆ ನಾವು ಮುಂದಿನ ಸಂಚಿಕೆಯಲ್ಲಿ ಮಾತನಾಡೋಣ.
ಒಂದೇ ಒಂದು ಕಡೆ ಪ್ರಶ್ನೆ, ಈ ಸಕ್ಕರೆ ಕಾಯಿಲೆ ಸ್ಲೋ ಕಿಲ್ಲರ್ ಅಂತ ಹೇಳ್ತಾರೆ. ಆಮೇಲೆ ಸಕ್ಕರೆ ಕಾಯಿಲೆ ಬಂದ ಮೇಲೆ ಮನುಷ್ಯನ ಯಾವ ಯಾವ ಭಾಗಗಳು ಹಾನಿಗೊಳಗಾಗತ್ತೆ, ಅದ್ರ ಬಗ್ಗೆ ಎಚ್ಚರಿಕೆ ಏನು ತಗೋಬೇಕು ಅಂತ ಸಣ್ಣ ವಿಚಾರ ತಿಳ್ಕೊಬಿಡಿ ಸರ್.
ನಾನು ಮೊದಲೇ ಹೇಳಿದೆ, ಸಕ್ಕರೆ ಕಾಯಿಲೆ ಮೆದುಳು, ನರ ವ್ಯವಸ್ಥೆ, ಲೈಂಗಿಕ ಅಂಗಾಂಗ ವ್ಯವಸ್ಥೆ ಮತ್ತು ಹೃದಯ, ರಕ್ತನಾಳಗಳು, ಮೂತ್ರಜನಕಾಂಗಗಳು, ಕಿಡ್ನಿ, ದೇಹದಲ್ಲಿ ಸಕ್ಕರೆ ಕಾಯಿಲೆಯ ದುಷ್ಪರಿಣಾಮಕ್ಕೆ ಈಡಾಗದ ಅಂಗಾಂಗವೇ ಇಲ್ಲ. ಎಲ್ಲ ಅಂಗಾಂಗಗಳು ಸಕ್ಕರೆ ಕಾಯಿಲೆಯ ದುಷ್ಪರಿಣಾಮಕ್ಕೆ ಈಡಾಗ್ತವೆ. ಸ್ಟ್ರೋಕ್ ಆಗ್ಬೋದು, ಹೃದಯಾಘಾತ ಆಗ್ಬೋದು, ಗ್ಯಾಂಗ್ರೀನ್ ಆಗ್ಬೋದು, ಕಣ್ಣು ಕುರುಡಾಗ್ಬೋದು, ಆಮೇಲೆ ಲೈಂಗಿಕ ಆಸಕ್ತಿ ಕುಗ್ಬೋದು, ಇವರಲ್ಲಿ ಕ್ಷಯ ಜಾಸ್ತಿ ಬರುತ್ತೆ, ಮತ್ತು ಸೋಂಕು, ಜ್ವರ, ಕೆಮ್ಮು, ಮೂತ್ರ ಉರಿ ಇವೆಲ್ಲವೂ ಕೂಡ ಸಕ್ಕರೆ ಕಾಯಿಲೆಯ ನಿಯಂತ್ರಣ ಇಲ್ಲದೇ ಇದ್ದರೆ ಇವೆಲ್ಲವೂ ಬರ್ಬೋದು.
ಕೇಳಿದ ವೀಕ್ಷಕರೇ, ಇಲ್ಲಿವರೆಗೆ ಡಾಕ್ಟರ್ ಎಸ್ ಪಿ ಯೋಗಣ್ಣ ಅವರು ಆ ಸಕ್ಕರೆ ಕಾಯಿಲೆ ಬಗ್ಗೆ, ಸಕ್ಕರೆ ಕಾಯಿಲೆ ಬಂದ ಮೇಲೆ ಏನೇನು ಔಷಧಿ ಕ್ರಮಗಳನ್ನು ಕೈಗೊಳ್ಳಬೇಕು ಮತ್ತು ಅದರ ದುಷ್ಪರಿಣಾಮಗಳು ಏನೇನು ಎಂಬುದರ ಬಗ್ಗೆ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ದಯಮಾಡಿ ಈ ಬಗ್ಗೆ ಗಮನ ಹರಿಸಿ. ಯಾರ್ಯಾರು ಸಕ್ಕರೆ ಕಾಯಿಲೆಗಳು ಬರುವಂಥ ಚಾನ್ಸಸ್ ಇದ್ದರೆ ಫಸ್ಟು ನೀವು ಡಾಕ್ಟರ್ಸ್ ಹೋಗಿ ಚೆಕಪ್ ಮಾಡಿಸ್ಕೊಳ್ಳಿ. ಚೆಕಪ್ ಮಾಡ್ಕೊಂಡು ಬ್ಲಡ್ ಟೆಸ್ಟ್ ಮಾಡ್ಕೊಳ್ಳಿ, ಯೂರಿನ್ ಟೆಸ್ಟ್ ಮಾಡ್ಕೊಳ್ಳಿ. ಮಾಡ್ಕೊಂಡು ಸಕ್ಕರೆ ಕಾಯಿಲೆ ಬಂದಿದೆಯಾ ಬಂದಿಲ್ಲ ದೃಢೀಕರಣ ಮಾಡಿಕೊಂಡು ಬಂದಿದ್ದರೆ ಒಳ್ಳೆ ಡಾಕ್ಟರ್ ಸಹ ತಾವು ಸಲಹೆಯನ್ನು ಪಡಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಇಲ್ಲಿವರೆಗೆ ಡಾಕ್ಟರ್ ಎಸ್ ಪಿ ಯೋಗಣ್ಣ ಅವರು, ಆ, ಅಧ್ಯಕ್ಷರು, ಶಿವಯೋಗ ಆಸ್ಪತ್ರೆ ಮೈಸೂರು ಮತ್ತು ವೈದ್ಯಕೀಯ ಶಾಸ್ತ್ರ ಸಾಹಿತಿಗಳು ಮತ್ತು ಸಕ್ಕರೆ ಕಾಯಿಲೆ ತಜ್ಞರು ಅವರು ಇಲ್ಲಿವರೆಗೆ ತಮಗೆ ಹಲವಾರು ಮಾಹಿತಿಗಳನ್ನು ಕೊಟ್ಟಿದ್ದಾರೆ. ಅವರಿಗೆ ಅನಂತ ಅನಂತ ಧನ್ಯವಾದಗಳು. ನಮಸ್ಕಾರ ಸರ್.
ನಮಸ್ಕಾರ.